ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಪ್ರತಿ ಗುರುವಾರ ಗುರುಚರಿತ್ರೆ ಪಾರಾಯಣದ ವಿಡಿಯೋ ಹಾಕ್ತೇನೆ. ಆದರೆ ಈ ವಾರದಿಂದ ಗುರುವಾರ ಮತ್ತು ಸೋಮವಾರ ಎರಡು ದಿವಸ ಗುರುಚರಿತ್ರೆ ಪಾರಾಯಣ ವಿಡಿಯೋ ಹಾಕ್ತಾ ಇದ್ದೇನೆ. ವಾರದಲ್ಲಿ ಎರಡು ದಿವಸ. ಕಳೆದ ವಾರ ಇಪ್ಪತ್ತಾರನೇ ಅಧ್ಯಾಯ ಹಾಕಿದ್ದೆ, ಇವಾಗ ಇಪ್ಪತ್ತೇಳನೇ ಅಧ್ಯಾಯ ಪಾರಾಯಣ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರೂ ಪಾರಾಯಣ ಕೇಳೋ ಮೊದಲು ಕಮೆಂಟ್ಸಲ್ಲಿ ಓಂ ಶ್ರೀ ಗುರುಭ್ಯೋ ನಮಃ ಅಂತ ಟೈಪ್ ಮಾಡಿ. ಹಾಗೆ ಪ್ರತಿದಿನ ಪುಸ್ತಕದಲ್ಲಿ ಓಂ ಶ್ರೀ ಗುರುಭ್ಯೋ ನಮಃ ಅಂತ ಬರೀತಾ ಹೋಗಿ, ತುಂಬ ಒಳ್ಳೆಯದಾಗತ್ತೆ. ಈಗ ಇಪ್ಪತ್ತ ಏಳನೇ ಅಧ್ಯಾಯ, ವೇದ ಪಂಡಿತರ ಗರ್ವಭಂಗ. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಗಳು ವೇದ ಪಂಡಿತರಿಗೆ ವಿವರಿಸಿ ಹೇಳಿದ ವೇದದ ವೃತ್ತಾಂತವನ್ನು ಹೇಳಿ ಶ್ರೀ ಗುರುಚರಿತ್ರೆಯ ಮುಂದಿನ ಭಾಗವನ್ನು ಹೇಳತೊಡಗಿದರು. ಅತ್ಯಾಸಕ್ತಿ ಆದ್ದರಿಂದ ಶ್ರದ್ಧೆಯಿಂದ ನಾಮಧಾರಕನು ಸಿದ್ಧಯೋಗೀಶ್ವರರು ಮುಂದುವರಿಸಿದ ಶ್ರೀ ಗುರುಚರಿತ್ರೆಯನ್ನು ಭಕ್ತಿಯಿಂದ ಆಲಿಸಿದನು. ತಾಮಸಿ ವೃತ್ತಿಯವರಾಗಿದ್ದ ಆ ವೇದ ಪಂಡಿತರಿರುವರಿಗೆ ಶ್ರೀ ಗುರುಗಳ ಹಿತವಚನ ಬೇಡವಾಗಿತ್ತು. ಅಹಂಕಾರದ ಮಿಲ್ಲೆ ಎಲ್ಲೆ ಮೀರಿದ್ದ ಅವರು ಜಯಪತ್ರ ಇಲ್ಲವೇ ವಾದ ಎರಡೇ ದಾರಿ ಎಂದು ಪಟ್ಟು ಹಿಡಿದು ಕುಳಿತರು. ವಿಪ್ರರ ವರ್ತನೆಯಿಂದ ಶ್ರೀ ಗುರುಗಳಿಗೆ ಕುಪಿತರಾದರು. ಅದುವರೆಗೂ ಶಾಂತರಾಗಿದ್ದ ಅವರು, ಮೂರ್ಖ ಪಂಡಿತರೇ, ನೀವು ಅಗ್ನಿಪತಂಗಗಳಂತೆ ನಿಮ್ಮ ಮೃತ್ಯುವನ್ನು ನೀವೇ ತಂದುಕೊಳ್ಳುತ್ತಿದ್ದೀರಿ, ಈಗಲಾದರೂ ಎಚ್ಚೆತ್ತಿಕೊಳ್ಳಿರಿ ಎಂದರು. ಆದರೆ ಇದರಿಂದಲೂ ಪಂಡಿತರ ಗರ್ವ ಕಡಿಮೆಯಾಗಲಿಲ್ಲ. ಆಗೊಂದು ಆಶ್ಚರ್ಯ ಪವಾಡವೊಂದು ಗುರುಗಳು ತೋರಿಸಿದರು. ಶ್ರೀಮಠದ ಮುಂದೆ ಹೋಗುತ್ತಿದ್ದ ದಾರಿಹೋಕನನ್ನು ಕಂಡು, ನೀನು ಯಾವ ಕುಲ ಕುಲದವನಯ್ಯ ಎಂದು ಪ್ರಶ್ನಿಸಿದರು. ಆತನು, ಸ್ವಾಮಿ, ನಾನು ನೀಚ ಕುಲದಲ್ಲಿ ಜನಿಸಿದ್ದೇನೆ, ಯಾರೂ ನನ್ನನ್ನು ತಮ್ಮ ಹತ್ತಿರ ಸೇರಿಸುವುದಿಲ್ಲ, ನಿಮ್ಮ ಕೃಪಾದೃಷ್ಟಿ ನನ್ನ ಮೇಲೆ ಬಿದ್ದಿರುವುದೇ ನನ್ನ ಅದೃಷ್ಟ ಎಂದು ನೆಲದ ಮೇಲೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಆಗ ಶ್ರೀ ಗುರುಗಳು ತಮ್ಮ ದಂಡವನ್ನು ಶಿಷ್ಯನೊಬ್ಬನ ಕೈಯಲ್ಲಿ ಕೊಟ್ಟು ಏಳು ಸಮಾನಾಂತರ ರೇಖೆ ಗೆರೆಗಳನ್ನು ಹಾಕುವಂತೆ ಹೇಳಿದರು. ಆಗ ದಾರಿಹೋಕನಿಗೆ ಮೊದಲು ಗೆರೆಯನ್ನು ದಾಟಿ ನಿಲ್ಲುವಂತೆ ಹೇಳಿದರು. ಆಗ ಆತನನ್ನು ಕುರಿತು, ನಿನ್ನ ಕುಲ ಯಾವುದು ಎಂದು ಪ್ರಶ್ನಿಸಿದರು. ಆಗ ದಾರಿಹೋಕನು, ಸ್ವಾಮಿ, ನಾನು ವ್ಯಾಧ, ಬೇಟೆಯ ನನ್ನ ಕುಲವೃತ್ತಿ ಎಂದನು. ಎರಡನೆಯ ಗೆರೆಯನ್ನು ದಾಟಿ ಗೆರೆಯನ್ನು ದಾಟುವಂತೆ ಹೇಳಿದ ಮೇಲೆ ಅವನ ಮುಖದ ಮೇಲೆ ತೇಜಸ್ಸು ಗೋಚರಿಸಿತು. ಮೂನೆ ಮೂರನೆಯ ಗೆರೆಯನ್ನು ದಾಟಿದ ನಂತರ ನಾನು ಗಂಗಾ ತೀರದಲ್ಲಿ ವಾಸಿಸುವ ಮೀನುಗಾರ ಎಂದ ಎಂದು ಹೇಳಿದನು. ನಾಲ್ಕನೆಯ ಗೆರೆಯನ್ನು ದಾಟಿದ ಮೇಲೆ ತನ್ ತಾನು ಶೂದ್ರ ಜನ್ಮ ಅವನು ನೆನಪಿಗೆ ಬಂದಿತು. ಐದನೆಯ ಗೆರೆಯನ್ನು ದಾಟಿದಾಗ ಅವನು, ನಾನು ವೈಶ್ಯಕುಲದ ಸೋಮಗುಪ್ತ ಎಂಬುವರ ಅಳಿಯನಾಗಿದ್ದೇನೆ ಎಂದನು. ಆರನೇ ಗೆರೆಯನ್ನು ದಾಟಿದಾಗ ನಾನು ಕ್ಷತ್ರಿಯನಾಗಿ ಗೋದಾವರಿ ತೀರದಲ್ಲಿ ಜನಿಸಿದ್ದ ನೆನಪು ಬಂದಿತು. ಏಳನೆಯ ಗೆರೆಯನ್ನು ದಾಟಿದಾಗ ತಾನು ವೇದ ವೇದಾಂಗ ಪಾರಂಗತನಾದ ಬ್ರಾಹ್ಮಣ ಕುಲದಲ್ಲಿ ಜನ್ಮ ತಾಳಿದ್ದ ನೆನಪು ಬಂದಿತು. ಆಗ ಶ್ರೀ ಗುರುಗಳು, ಹೇ ಬ್ರಾಹ್ಮಣ, ವೇದ ಪಾರಂಗತನಾದ ನೀನು ಇವರೊಡನೆ ವಾದ ಮಾಡಬಲ್ಲೆಯಾ ಎಂದು ಆಜ್ಞಾಪಿಸಿ ಅವನ ಹಣೆಗೆ ಆಮಂತ್ರಿಸಿದ ಭಸ್ಮವನ್ನು ಹಚ್ಚಿ ಮೈಗೆ ಭಸ್ಮ ಲೇಪಿಸಿಕೊಳ್ಳುವಂತೆ ಹೇಳಿದರು. ಶ್ರೀ ಗುರುಗಳ ಅನುಗ್ರಹದಿಂದ ಆ ಕ್ಷಣ ಅವನು ಜ್ಞಾನದ ಭಂಡಾರವೆನಿಸಿದನು. ವೇದಗಳನ್ನು ಸ್ಪಷ್ಟವಾಗಿ ಆತನು ಪಠಿಸಿದ್ದನ್ನು ನೋಡಿ ಪಂಡಿತರು ಭಯಚಕಿತರಾದರು. ಆಗೊಂದು ವಿಸ್ಮಯ ನಡೆಯಿತು. ವೇದ ಪಂಡಿತರ ನಾಲಿಗೆ ತುಂಡರಿಸಿದಂತಾಗಿ ಬಾಯಿಂದ ರಕ್ತ ಪ್ರವಾಹ ಹರಿಯಿತು. ಹೃದಯಸ್ತಂಭನವಾದಂತಾಯಿತು. ಅವರು ಶ್ರೀ ಗುರುಗಳ ಪಾದ ಕಮಲಗಳ ಮೇಲೆ ಬಿದ್ದು, ಹೇ ಗುರುದೇವ, ನಮ್ಮ ಗತಿಯೇನು? ಗುರುದ್ರೋಹಿಗಳು ಬ್ರಹ್ಮದ್ರೋಹಿಗಳು ಆದವೆಲ್ಲ. ಪರಮಾತ್ಮ ಸ್ವರೂಪಿಯನ್ನು ಹೊರತು ನಮಗೆ ಇನ್ಯಾರು ಆಶ್ರಯವಿದ್ದಾರೆ? ಅಹಂಕಾರವೆಂಬ ಮಾಯಾಜಲಕ್ಕೆ ಸಿಕ್ಕಿ ದುರ್ಮಾರ್ಗಿಗಳಾಗಿದ್ದೇವೆ. ನಮ್ಮನ್ನು ರಕ್ಷಿಸಿರಿ, ನಮ್ಮ ಪಾಪಗಳನ್ನು ಸುಟ್ಟು ಬುದ್ಧಿಗೇಡಿಗಳಾದ ನಮ್ಮನ್ನು ರಕ್ಷಿಸಿರಿ ಎಂದು ಪರಿಪರಿಯಾಗಿ ಪ್ರಾರ್ಥಿಸಿದರು. ಶ್ರೀಗಳು, ಪಂಡಿತರೇ, ನೀವು ಪರಮ ಸಾತ್ವಿಕರೂ ತಪಸ್ವಿಗಳೂ ಆದ ತ್ರಿವಿಕ್ರಮ ಭಾರತಿಯವರನ್ನು ನಿಂದಿಸಿದ್ದೀರಿ. ಗುರು ನಿಂದನೆಯಿಂದ ನಮಗೆ ರಾಕ್ಷಸ ನಿಮಗೆ ರಾಕ್ಷಸ ಜನ್ಮ ಬರುತ್ತದೆ. ನೀವು ಮಾಡಿದ ಕೆಟ್ಟ ಕರ್ಮಗಳ ಫಲವಾಗಿ ಆ ಜನ್ಮವನ್ನು ನೀವು ಅನುಭವಿಸಲೇಬೇಕು ಎಂದರು. ಬೆದರಿದ ಬ್ರಾಹ್ಮಣರು, ಸ್ವಾಮಿ, ಈ ಘೋರ ಪಾತಕದಿಂದ ಉದ್ಧಾರವಾಗುವ ಬಗೆ ಹೇಗೆ ಎಂದು ಪ್ರಶ್ನಿಸಿದರು. ಆಗ ಗುರುಗಳು, ಹನ್ನೆರಡು ವರ್ಷಗಳ ಪಾಪ ಫಲವನ್ನು ಅನುಭವಿಸಕ್ಕಾಗಿ ನೀವು ಬ್ರಹ್ಮ ರಾಕ್ಷಸರಾಗಬೇಕಾಗುತ್ತದೆ. ನಂತರ ಬ್ರಾಹ್ಮಣನೊಬ್ಬನ ಭೇಟಿಯಿಂದ ನೀವು ಗಂಗಾ ತೀರಕ್ಕೆ ಹೋಗಿ ಅಲ್ಲಿ ಮುಕ್ತಿ ಹೊಂದುತ್ತೀರಿ ಎಂದು ಹೇಳಿದರು. ಆ ಪಂಡಿತರು ಗುರುಮಠದಿಂದ ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಅವರಿಗೆ ಅಸಾಧ್ಯವಾದ ಹೃದಯ ಬೇನೆಯು ಉಂಟಾಯಿತು. ಆಗ ಅವನು ನೀರಿನಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಶ್ರೇಷ್ಠವೆಂದು ಬಗೆದು ನದಿಗೆ ಇಳಿದರು. ಆದರೆ ನದಿಯೂ ಸಹ ಅವರನ್ನು ಸ್ವೀಕರಿಸಲಿಲ್ಲ. ಕಾಲಾಂತರದಲ್ಲಿ ಮೃತರಾದ ಅವರು ಬ್ರಹ್ಮರಾಕ್ಷಸರಾಗಿ ಹನ್ನೆರಡು ವರ್ಷಗಳ ಕಾಲ ಸದ ಹನ್ನೆರಡು ವರ್ಷಗಳ ಕಾಲ ನಂತರ ಸದ್ಗತಿಯನ್ನು ಪಡೆದರು. ಇತ್ತ ಶ್ರೀ ಗುರು ಕೃಪೆಯಿಂದ ಪತಿತರಾಗಿದ್ದ ದಾರಿಹೋಕನು ಪವಿತ್ರ ಬ್ರಾಹ್ಮಣನಾದನು. ಆತನು, ಹೇ ತ್ರಿಮೂರ್ತಿ ಸ್ವರೂಪ, ನೀವು ಎಲ್ಲರ ಅಂತರ್ಯಾಮಿಯಾಗಿದ್ದೀರಿ. ನಾನು ಪೂರ್ವಜನ್ಮಗಳ ಹೀನ ಕುಲದಲ್ಲಿ ಜನಿಸಿದರ ಕಾರಣವೇನು ಎಂದು ಹೇಳಿದಾಗ ಶ್ರೀ ಗುರುಗಳು ಆತನ ಪೂರ್ವಜನ್ಮ ವೃತ್ತಾಂತವನ್ನು ಮುಂದೆ ನಿರೂಪಿಸಿದರು ಎಂಬುದಲ್ಲಿಗೆ ವೇದ ಪಂಡಿತರ ಗರ್ವಭಂಗ ಎಂಬ ಶ್ರೀ ಗುರುಚರಿತ್ರೆಯ ಇಪ್ಪತ್ತೇಳನೇ ಅಧ್ಯಾಯವು ಸಂಪೂರ್ಣವಾಯಿತು. ಮತ್ತು ಇಪ್ಪತ್ತೆಂಟನೇ ಅಧ್ಯಾಯ ಮುಂದಿನ ಗುರುವಾರ ಪಾರಾಯಣ ಮಾಡುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು.